ಸತ್ ಮೇಲೆ ಅದನ್ನ ತಗೊಂಡೋಗಿ ದಫನ್ ಮಾಡ್ಬೇಕಷ್ಟೇ. ಅಲ್ಲೇ ಕುತ್ಕೊಂಡು ಅಯ್ಯೋ ಮೂರ್ ನಿಮಿಷ ಮೊದಲು ಬಂದ್ಬಿಟ್ಟಿದ್ರೆ, ಅಯ್ಯೋ ಈ ಆಸ್ಪತ್ರೆ ಬದಲು ಈ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ, ಇಲ್ಲ ಮಕ್ಕಳೇ, ಅಲ್ಲೇ ಕೊರಗ್ತಾ ಅಲ್ಲೇ ಕಿರಿಕಿರಿ ಮಾಡ್ಕೊಳ್ತಾ ನಮ್ ಜೀವನವನ್ನ ನಿಜವಾಗ್ಲೂ ಹೇಳ್ತಾನೆ ಮಕ್ಕಳೇ. ತುಂಬಾ ಜನ ಅದನ್ನೇ, ನನಗೆ ಅವತ್ತು ಈ ಕಾಲೇಜ್ಗೆ ಹಾಕ್ಬಿಟ್ಟಿದ್ರೆ, ಈ ಕೋರ್ಸ್ಗೆ ಹಾಕ್ಬಿಟ್ಟಿದ್ರೆ, ಈ ಮದುವೆ ಮಾಡದೇ ಇದ್ದಿದ್ರೆ ಆಗೋಯ್ತು, ಅದೊಂದು ತಪ್ಪು ಬಿಡಿ. ಇನ್ನು ಬೇರೆ ಎಷ್ಟೋ ಇದೆ. ಈ ತಟ್ಟೆಯಲ್ಲಿ ಈ ಪ್ರಸಾದ ಅನ್ನ ತಿನ್ನುವಾಗ ಒಂದ್ ತುತ್ತಲ್ಲಿ ಕಲ್ಲು ಬಂದ್ಬಿಡ್ತು, ಇಡೀ ತಟ್ಟೆನ ಮಣ್ಣು ಮಾಡ್ಕೋತೀವ ನಾವು, ಬಿಸಾಕ್ತೀವ? ಯೋಚನೆ ಮಾಡಿ ನೋಡಿ. ತುಂಬಾ ಜನ ನೀವು ತಟ್ಟೆಯಲ್ಲಿರುವ ಅಷ್ಟು ಪ್ರಸಾದವನ್ನ ಚೆಲ್ತಿದ್ರ, ಹಾಳು ಮಾಡ್ತಿದ್ರ ಅಂದ್ರೆ ನಿಮ್ ಜೀವನ ಇದು ಬಂತಲ್ಲ, ಇದನ್ನ ತೆಗೆದು ಹಿಂಗಿಟ್ಟು, ಸ್ವಾಮಿ ಏನೋ ಇದು ಆಯ್ತು ಸ್ವಾಮಿ, ಈ ತುತ್ತಲ್ಲಿ ಏನೋ ಒಂದು ದೋಷ ಬಂತು, ಹ್ಮ್ ಸರಿ ತೆಗೆದು ಒಂದ್ ಕಡ್ಲೆಕಾಯಿ ತಿಂತಿದ್ದೀನಿ, ಏನೋ ಒಂದು ಕಿಸರು ಕಡ್ಲೆಕಾಯಿ ನಿಮ್ ಬಾಯಿಗೆ ಅಂಟ್ಕೊಂತು, ಹ್ಮ್ ತೆಗೆದು ಇಡೀ ಆ ಕಡೆ, ಇಡೀ ಕಡ್ಲೆಕಾಯಿ ಮೂಟೆನ ಬಿಸಾಕೋದಾ? ಈ ಬೆರಳಲ್ಲಿ ಏಕೆ ಅಯ್ಯೋ ಗ್ಯಾಂಗ್ರೀನ್ ಆಗ್ಬಿಟ್ಟು ಕತ್ತರಿಸ್ಬಿಟ್ರು ಗುರುಗಳೇ, ಗ್ಯಾಂಗ್ರೀನ್ ಆಗ್ಬಿಟ್ಟು ಕತ್ತರಿಸ್ಬಿಟ್ರು ಗುರುಗಳೇ ಈಗ ಅಂದ್ಕೊಂಡು ಇನ್ನಷ್ಟು ಕಾಯಿಲೆ ಜಾಸ್ತಿ ಮಾಡ್ಕೊಳ್ಳೋದು. ಇದನ್ನ ಕತ್ತರಿಸಿ ಬಿಸಾಕ್ಬೇಕೇ ವಿನ ಇಲ್ಲ ಇದು ಹಿಂಗಾಯ್ತು, ಇದು ಹಿಂಗಾಯ್ತು. ಇವತ್ತು ಮನುಷ್ಯ ವಿಕೃತ ಆಗ್ತಿರೋದು, ಉದ್ರಿಕ್ತ ಆಗ್ತಿರೋದು, ಉನ್ಮಾದಕ್ಕೀಡಾಗ್ತಿರೋದು ಯಾವುದೋ ಒಂದು ಸಣ್ಣ ಪುಟ್ಟ ಲೋಪದೋಷವನ್ನ ನಮ್ಮ ಜೀವನದಲ್ಲಿ ಭಗವಂತ ಕೊಟ್ಬಿಟ್ಟಿದ್ದಾನೆ, ಆಗ್ಬಿಟ್ಟಿದೆ. ಹಾಗೆ ಅದನ್ನೇ ಇಡಾನಾಡಿ ಅನ್ನೋದು, ಆಗೋಗಿರೋದನ್ನ ಯೋಚನೆ ಮಾಡೋದು ಹೆಚ್ಚಾಗಿ. ಹಿಂಗ್ ಮಾಡಬಾರ್ದಿತ್ತು, ಇವ್ರ ಜೊತೆ ಮದುವೆ ಮಾಡಬಾರ್ದಿತ್ತು, ಈ ಮನೆ ಕಟ್ಟಬಾರ್ದಿತ್ತು, ಈ ಸಾಲ ಮಾಡಬಾರ್ದಿತ್ತು, ಆಗ್ಬಿಟ್ಟಿದೆ. ಇದಕ್ಕೆ ಹೊರಗಡೆ ಬರ್ಲಿಕ್ಕೆ ಬೇರೆ ದಾರಿ ಹುಡುಕ್ಬೇಕು. ನಾವು ಅಯ್ಯೋ ಹಿಂಗ್ ಮಾಡ್ಕೊಬಿಟ್ಟೆ, ಅಯ್ಯೋ ಈಗ ಹೋಯ್ತಲ್ಲ, ಅಯ್ಯೋ ನೀವು ಬರುವಾಗ ಏನು ತರಲೇ ಇಲ್ಲ. ಜೀವನದಲ್ಲಿ ನಾವು ಅಂದುಕೊಂಡಿದ್ದೆಲ್ಲ ನಡೆಯೋದಿಲ್ಲ. ಆದ್ರೆ ಎಲ್ಲೋ ಒಂದು ಲೋಪವನ್ನ ತುಂಬಾ ಜನ ನಾನು ನೋಡ್ತಿರ್ತೇನೆ, ಅದನ್ನೇ ಇಟ್ಕೊಂಡು ದೊಡ್ಡದು ಮಾಡ್ಕೊಂಡು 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 ಹೋಗಿ ತಪ್ಪಾದ ವ್ಯಕ್ತಿಗಳು ಕರ್ಣ ಮಾಡಿದದೇ.